ಎಸ್, ಬೆಳಗಿನಿಂದಲೂ ಕೂಡ ಇಡಿ ಅಧಿಕಾರಿಗಳ ಎಂಟ್ರಿ ಕೊಟ್ಟು ಶೋಧ ನಡೆಸ್ತಾ ಇದ್ದಾರೆ. ವಾಲ್ಮೀಕಿ ನಿಗಮದ ಕೇಂದ್ರ ಕಚೇರಿಯ ಮೇಲೂ ಕೂಡ ಇಡಿ ದಾಳಿಯಾಗಿದೆ. ಹಾಗಿದ್ರೆ ಇಡಿ ಅಧಿಕಾರಿಗಳು ಇಲ್ಲಿ ದಾಳಿ ಮಾಡೋದಕ್ಕೆ ಕಾರಣ ಏನು? ವಾಲ್ಮೀಕಿ ನಿಗಮದ ಕೇಂದ್ರ ಕಚೇರಿಯಿಂದಲೇ ಅಕ್ರಮ. ನಿಗಮದ ಎಂಡಿ ಪದ್ಮನಾಭ್, ಲೆಕ್ಕಾಧಿಕಾರಿ ಪರಶುರಾಮ್ರಿಂದ ಅಕ್ರಮ ಆಗಿದೆ. ಎಂಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ನಲ್ಲಿ ಖಾತೆ ಓಪನ್ ಮಾಡ್ತಾರೆ. ಪತ್ರ ವ್ಯವಹಾರವಿಲ್ಲದೆ ಅಕೌಂಟ್ ಓಪನ್ ಮಾಡಲಾಗಿತ್ತು. ಎಂಜಿ ರಸ್ತೆಯ ಅಕೌಂಟ್ಗೆ ನಿಗಮದ ಟ್ರೆಜರಿಯಿಂದ ನೂರ ಎಂಬತ್ತೇಳು ಕೋಟಿ ಹಣ ವರ್ಗ ಆಗುತ್ತೆ. ಯಾವುದೇ ಪತ್ರ ವ್ಯವಹಾರ ನಡೆಸದೆ ನಿಯಮವನ್ನ ಉಲ್ಲಂಘಿಸಿದ್ದಾರೆ ಎಂಡಿ ಪದ್ಮನಾಭ್ ಮತ್ತು ಲೆಕ್ಕಾಧಿಕಾರಿ ಪರಶುರಾಮ್. ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ನಿಗಮದ ಕೇಂದ್ರ ಕಚೇರಿಯಿಂದಲೇ ಅಕ್ರಮ ಆಗಿದೆ. ನಿಗಮದ ಎಂಡಿ ಲೆಕ್ಕಾಧಿಕಾರಿಯಿಂದಲೇ ಅಕ್ರಮ ಆಗಿರುವಂತಹ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳ ದಾಳಿ ನಡೆಸಿದ್ದಾರೆ. ಎಂಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ನ ಉಪ ಖಾತೆಗೆ ತೊಂಬತ್ನಾಲ್ಕು ಕೋಟಿ ಎಪ್ಪತ್ಮೂರು ಲಕ್ಷ ಜಮಾ ಆಗುತ್ತೆ. ಆ ತೊಂಬತ್ನಾಲ್ಕು ಕೋಟಿ ಎಪ್ಪತ್ಮೂರು ಲಕ್ಷ ನಂತರ ಅಲ್ಲಿಂದ ಬೇರೆ ಬೇರೆ ಅಕೌಂಟ್ಗಳಿಗೆ ವರ್ಗಾವಣೆಯಾಗತ್ತೆ. ಅದೆಲ್ಲದಕ್ಕೂ ಪದ್ಮನಾಭ್ ಮತ್ತು ಪರಶುರಾಮ್ ಸಹಿ ಹಾಕಿ ಹಣವನ್ನ ವರ್ಗಾವಣೆ ಮಾಡಿದಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಎಸ್ಐಟಿಯ ತನಿಖೆಯನ್ನು ಎದುರಿಸಿದ್ದಾರೆ. ಆದರೆ ಇಷ್ಟು ದೊಡ್ಡ ಮೊತ್ತದ ಹಣ ವರ್ಗಾವಣೆಯಾಗುವುದಕ್ಕೆ, ಅಕ್ರಮ ಎಸಗುವುದಕ್ಕೆ ವಾಲ್ಮೀಕಿ ನಿಗಮದ ಕೇಂದ್ರ ಕಚೇರಿಯಲ್ಲೇ ನಡೆದಂತಹ ಹಿನ್ನೆಲೆಯಲ್ಲಿ ನಿಗಮದ ಕೇಂದ್ರ ಕಚೇರಿ ಮೇಲೆ ಇಡಿ ದಾಳಿ ನಡೆಸಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಮಂಜುನಾಥ್, ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಒಟ್ಟು ಹದಿನೆಂಟು ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿರುವುದು. ಅದೆಲ್ಲಕ್ಕಿಂತ ಪ್ರಮುಖವಾಗಿ ಆರೋಪಿಗಳ ನಿವಾಸಕ್ಕಿಂತ ಹೆಚ್ಚಾಗಿ ಈ ನಿಗಮ ಏನಿದೆ, ವಾಲ್ಮೀಕಿ ನಿಗಮದ ಕೇಂದ್ರ ಕಚೇರಿ, ಆ ಕಚೇರಿಯಲ್ಲೇ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಶೋಧ ನಡೆಸ್ತಾ ಇರೋದ್ರಿಂದಾಗಿ ಈ ದಾಳಿ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತಾ, ಅಕ್ರಮದ ಮೂಲ ಸ್ಥಾನ ಇಲ್ಲಾಗಿರೋದ್ರಿಂದಾಗಿ ಸಾಕಷ್ಟು ಪ್ರಮುಖ ದಾಖಲೆಗಳನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆಗಳಿದೆಯಾ ಹೇಗೆ?
ಪ್ರತಿಮಾ, ಹೌದು, ಪ್ರಮುಖವಾಗಿ ಈ ಒಂದು ಏನು ಕೇಂದ್ರ ಕಚೇರಿ ಅಂದ್ರೆ ವಾಲ್ಮೀಕಿ ನಿಗಮ ಮಂಡಳಿಯ ಕೇಂದ್ರ ಕಚೇರಿ ಏನಿದೆ, ಒಂದು ಕೇಂದ್ರ ಕಚೇರಿಯಲ್ಲಿ ಎಲ್ಲಾ ಏನು ದಾಖಲೆಗಳ ದಾಖಲೆಗಳನ್ನ ಕೂಡ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಏನು ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ಎಂ ಡಿ ಆಗಿದ್ದಂತಹ ಪದ್ಮನಾಭ ಮತ್ತೆ ಲೆಕ್ಕಾಧಿಕಾರಿ ಏನು ಪರಶುರಾಮ್ ಏನಿದ್ದಾರೆ, ಇವರಿಬ್ಬರು ಕೂಡ ಈ ಒಂದು ನಕಲಿ ಖಾತೆಗಳನ್ನ ಅಂದ್ರೆ ಈ ಒಂದು ಪ್ಯಾರಲಲ್ ಅಕೌಂಟ್ ಅನ್ನು ಓಪನ್ ಮಾಡಲಾಗಿತ್ತು. ಈ ಒಂದು ಪ್ಯಾರಲಲ್ ಅಕೌಂಟ್ಗೆ ತೊಂಬತ್ನಾಲ್ಕು ಕೋಟಿಯನ್ನ ಅಂದ್ರೆ ನೂರ ಎಂಬತ್ತೇಳು ಕೋಟಿಯ ಹಣವನ್ನ ಕೂಡ ವರ್ಗಾವಣೆ ಮಾಡ್ಕೊಳ್ಳಲಾಗುತ್ತೆ. ಅಂದ್ರೆ ರಾಜ್ಯದ ಟ್ರೆಜರಿಯಿಂದ ಬರಬೇಕಾದಂತ ಮೂಲ ಖಾತೆ ಏನಿತ್ತು, ಆ ಒಂದು ಮೂಲ ಖಾತೆಗೆ ಹಣವನ್ನ ವರ್ಗಾವಣೆ ಆಗದಂತೆ ತಡೆ ಹಿಡಿದು ಈ ಒಂದು ಉಪಖಾತೆ ಏನಿತ್ತು, ಈ ಒಂದು ಉಪಖಾತೆನ ಯೂನಿಯನ್ ಬ್ಯಾಂಕ್ ಅಲ್ಲಿ ತೆಗಿತಾರೆ. ಅಂದ್ರೆ ಫೇಕ್ ಡಾಕ್ಯುಮೆಂಟ್ ಅಂದ್ರೆ ಎಲ್ಲವೂ ಕೂಡ ಸ್ಕ್ಯಾನಿಂಗ್ ಕಾಪಿಗಳನ್ನ ಕೊಟ್ಟು, ಯಾವುದೇ ಮೂಲ ದಾಖಲಾತಿಗಳನ್ನ ಕೊಡದೆ ಸ್ಕ್ಯಾನಿಂಗ್ ಕಾಪಿಯನ್ನ ಕೊಟ್ಟು ಈ ಒಂದು ದಾಖ ಅಕೌಂಟ್ ಅನ್ನು ಓಪನ್ ಮಾಡ್ತಾರೆ. ಈ ಒಂದು ಅಕೌಂಟ್ ಓಪನ್ ಮಾಡಿರ್ತಕ್ಕಂತಹ ಅಕೌಂಟ್ಗೆ ಅಂದ್ರೆ ಅಮೌಂಟ್ ಅನ್ನ ವರ್ಗಾವಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು. ಇದು ಇದಕ್ಕೆ ಇವರ ಇಬ್ಬರು ಸಹಿಗಳನ್ನ ಕೂಡ ಹಾಕಿದ್ದಾರೆ. ಅಂದ್ರೆ ಏನು ಪದ್ಮನಾಭ ಮತ್ತೆ ಜೊತೆಗೆ ಸೇರಿದಂತೆ ಲೆಕ್ಕಾಧಿಕಾರಿ ಆಗಿರ್ತಕ್ಕಂಥ ಪರಶುರಾಮ ಇದ್ರೆ ಇವರಿಬ್ಬರು ಕೂಡ ಸಹಿಯನ್ನ ಹಾಕಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕಚೇರಿಯ ಒಳಭಾಗದಲ್ಲಿ ಎಲ್ಲವೂ ಕೂಡ ಪ್ಲಾನ್ ಅನ್ನ ಆಗಿದ್ದು, ಜೊತೆಗೆ ದಾಖಲೆಗಳು ಸಿದ್ಧವನ್ನ ಮಾಡ್ಕೊಳ್ಳೋ ನಕಲಿ ದಾಖಲೆಗಳನ್ನು ಸಿದ್ಧತೆಯನ್ನು ಮಾಡಲಾಗಿತ್ತು. ಹಾಗಾಗಿ ಹೇಗೆಲ್ಲ ದಾಖಲಾತಿಗಳನ್ನು ಸಿದ್ಧತೆ ಮಾಡ್ಕೊಂಡು ಮತ್ತೆ ಯಾವ ಯಾವ ದಾಖಲೆಗಳನ್ನ ಕೊಟ್ಟು ಇವರು ಅಕೌಂಟ್ ಅನ್ನ ಓಪನ್ ಮಾಡಿದ್ರು ಅಂದ್ರೆ ನಕಲಿ ಅಕೌಂಟ್ ಅನ್ನ ಓಪನ್ ಮಾಡಿದ್ರು ಅದನ್ನ ಕೂಡ ಪತ್ತೆ ಮಾಡುವಂತ ನಿಟ್ಟಿನಲ್ಲಿ ಈಗಾಗಲೇ ಏನು ಕೇಂದ್ರ ಕಚೇರಿಯ ಒಳಗಡೆ ಇಡಿ ಅಧಿಕಾರಿಗಳು ದಾಖಲೆ ಶೋಧ ಕಾರ್ಯ ನಡೆಸ್ತಾ ಇರ್ತಕ್ಕಂಥ. ಪ್ರಮುಖವಾಗಿ ಈ ಒಂದು ದಾಖಲೆಗಳನ್ನ ಕೊಡ್ಲಿಕ್ಕೆ ಯಾವ ರೀತಿ ಸ್ಕ್ಯಾನ್ ಕಾಪಿಗಳನ್ನ ಬಳಸ್ಕೊಳ್ಳಲಾಗಿತ್ತು ಅಂದ್ರೆ ಮೂಲ ಖಾತೆಗಳ ಮೂಲ ದಾಖಲೆಗಳಿಂದ ಆ ಒಂದು ದಾಖಲೆಗಳನ್ನ ಯಾವ ರೀತಿ ಸ್ಕ್ಯಾನ್ ಕಾಪಿಯನ್ನ ಮಾಡಿಕೊಂಡು ಅದಕ್ಕೆ ಸಹಿ ಯಾವ ರೀತಿ ಮಾಡ್ಕೊಂಡಿದ್ರು ಅನ್ನೋದನ್ನ ಕೂಡ ಪತ್ತೆ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗಿದ್ರು. ಇದ್ರ ಜೊತೆ ಜೊತೆಗೆ ಈ ಅಕೌಂಟ್ ನಂತರ ಮತ್ತೆ ಉಳಿದ ಅಕೌಂಟ್ಗೆ ಯಾವ್ಯಾವ ಅಕೌಂಟ್ಗಳಿಗೆ ಹಣ ಹೋಗಿತ್ತು, ಈ ಒಂದು ಹಣವನ್ನ ಯಾರ್ಯಾರ ಯಾರ್ಯಾರ ಅಕೌಂಟ್ಗಳನ್ನ ಬಳಸ್ಕೊಂಡು ಅದನ್ನ ಎತ್ಕೊಂಡು ಹೇಗೆ ಎತ್ಕೊಂಡ್ರು ಅದನ್ನ ಕೂಡ ಪತ್ತೆ ಮಾಡುವಂತ ನಿಟ್ಟಿನಲ್ಲಿ ದಾಖಲೆಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಈಗಾಗಲೇ ಏನು ಇಡಿ ಅಧಿಕಾರಿಗಳು ಮುಂದಾಗಿರ್ತಕ್ಕಂಥದ್ದು. Pratima.
Thank you so much Manju ತಮ್ಮೆಲ್ಲ ಮಾಹಿತಿಗೆ. ಒಟ್ಟು ನೂರ ಎಂಬತ್ತೇಳು ಕೋಟಿ ಅವ್ಯವಹಾರ ನಡೆದಿರೋದು, ನಿಗಮದ ಅಭಿವೃದ್ಧಿಗಿದ್ದಂತಹ ಹಣ ವರ್ಗಾವಣೆಯಾಗಿರುವುದು. ಹೀಗಾಗಿ ಇಡಿ ಎಂಟ್ರಿ ಕೊಟ್ಟು ಹದಿನೆಂಟು ಕಡೆ ದಾಳಿ ನಡೆಸಿದೆ. ಇಡಿಯ ರಣಬೇಟೆ. ವಾಲ್ಮೀಕಿ ನಿಗಮ ಹಗರಣದ ಬೆನ್ನತ್ತಿರುವಂತಹ ಇಡಿ ತಂಡ ಬ್ಯಾಂಗ್ಳೂರ್ ಟು ಹೈದರಾಬಾದ್ ಶೋಧ ಕಾರ್ಯವನ್ನು ನಡೆಸ್ತಾ ಇದೆ. ನಾಗೇಂದ್ರ ದದ್ದಲ್ ಮನೆಯನ್ನ ಜಾಲಾಡ್ತಾ ಇದೆ ಇಡಿ ತಂಡ. ಮಾಜಿ ಸಚಿವ ನಾಗೇಂದ್ರ ಅವರಿಗೆ ಸೇರಿದಂತಹ ಬೆಂಗಳೂರಿನ ನಿವಾಸ, ಬಳ್ಳಾರಿಯ ನಿವಾಸ, ಜೊತೆಗೆ ಶಾಸಕ ದದ್ದಲ್ ಅವರಿಗೆ ಸೇರಿದಂತಹ ರಾಯಚೂರಿನ ನಿವಾಸ, ಶಾಸಕರ ಭವನ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಶೋಧ ಕಾರ್ಯ ನಡೆಸ್ತಾ ಇದೆ. ಜೊತೆಗೆ ವಾಲ್ಮೀಕಿ ನಿಗಮದ ಕಚೇರಿಯಲ್ಲೂ ಕೂಡ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಎಲ್ಲೆಲ್ಲಿ ಹಾಗಿದ್ರೆ ದಾಳಿಯಾಗಿದೆ ಅನ್ನುವಂತಹ ಡೀಟೇಲ್ಸ್ ಅನ್ನ ನಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ. ಬೆಂಗಳೂರಿನ ನಾಗೇಂದ್ರ ಅವರ ನಿವಾಸ, ರಾಮ್ಕಿ ಉತ್ಸವ್ ಅಪಾರ್ಟ್ಮೆಂಟ್ ನಲ್ಲಿರುವಂತಹ ನಿವಾಸದ ಮೇಲೆ ದಾಳಿಯನ್ನು ನಡೆಸಿ ಶೋಧವನ್ನ ನಡೆಸಲಾಗ್ತಾ ಇದೆ. ನಾಗೇಂದ್ರ ಅವರನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಜೊತೆಗೆ ಬೆಂಗಳೂರಿನ ದದ್ದಲ್ ನಿವಾಸದ ಮೇಲೂ ಕೂಡ ದಾಳಿಯಾಗಿದೆ. ರಾಯಚೂರಿನ ದದ್ದಲ್ ನಿವಾಸದ ಮೇಲೆ ದಾಳಿಯಾಗಿದೆ. ವಾಲ್ಮೀಕಿ ಕಚೇರಿಯಲ್ಲಿ ದಾಳಿಯಾಗಿದೆ. ಜೊತೆಗೆ ಹೈದರಾಬಾದ್ನಲ್ಲಿರುವಂತಹ ಆರೋಪಿ ಸತ್ಯನಾರಾಯಣ ಅವರ ಕಚೇರಿಯ ಮೇಲೂ ಕೂಡ ದಾಳಿಯಾಗಿದೆ. ಇನ್ನು ಆರೋಪಿ ಪರಶುರಾಮ್ ಅವರ ನಿವಾಸ, ಪದ್ಮನಾಭ ಅವರ ನಿವಾಸ, ನಿಗಮದ ಎಂಡಿ ಪದ್ಮನಾಭ ಅವರ ನಿವಾಸ, ಜೊತೆಗೆ ಯೂನಿಯನ್ ಬ್ಯಾಂಕ್ನ ಸಿಬ್ಬಂದಿ ದೀಪಾ ಅವರ ನಿವಾಸ. ಇನ್ನು ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿರುವಂತಹ ನೆಕ್ಕಂಟಿ ನಾಗರಾಜ್ ಅವರ ಮನೆ, ನಾಗೇಶ್ವರ ರಾವ್ ಅವರ ನಿವಾಸ, ಆರೋಪಿ ನಂಬರ್ ಹನ್ನೊಂದು ನಾಗೇಶ್ವರ ರಾವ್, ಹನ್ನೆರಡನೇ ಆರೋಪಿಯಾಗಿರುವಂತಹ ಚಂದ್ರಮೋಹನ್ ಅವರ ಯಲಹಂಕದ ನಿವಾಸ, ಜೊತೆಗೆ ಹದಿನಾಲ್ಕನೇ ಆರೋಪಿಯಾಗಿರುವಂತಹ ಜಗದೀಶ್ ಅವರ ನಿವಾಸ, ಶಿವಮೊಗ್ಗದ ನಿವಾಸದಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಒಟ್ಟು ಹದಿನೆಂಟು ಕಡೆ ದಾಳಿ ಮಾಡಿ ಶೋಧವನ್ನ ತೀವ್ರ ಸ್ವರೂಪದಲ್ಲಿ ನಡೆಸ್ತಾ ಇದ್ದಾರೆ.
ವಾಲ್ಮೀಕಿ ಹಗರಣ ಪ್ರಕರಣಕ್ಕೆ ಇಡಿ ಎಂಟ್ರಿ ಕೊಟ್ಟಿರೋದು ಈ ಪ್ರಕರಣದ ಸ್ವರೂಪವನ್ನೇ ಬದಲಾಯಿಸ್ತಾ ಇದೆ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಯಾಕಂದ್ರೆ ಈ ನಿಗಮದ ಅಕ್ರಮ ಬಯಲಿಗೆಳೆದಿದ್ದೇ Asianet Suvarna News. ವಾಲ್ಮೀಕಿ ಹಗರಣದ ಇಂಚಿಂಚು ವರದಿಯನ್ನ ವಿಸ್ತೃತವಾಗಿ ನಿರಂತರವಾಗಿ Asianet Suvarna News ಮಾಡ್ತಾ ಬಂದಿದೆ. ಮೇ ಇಪ್ಪತ್ತಾರಕ್ಕೆ ಚಂದ್ರಶೇಖರ್ ಆತ್ಮಹತ್ಯೆಗೆ ಶರಣಾಗ್ತಾರೆ. ಅಲ್ಲಿಂದ ಆ ಸುದ್ದಿಯನ್ನ ಮೊದಲು ಬ್ರೇಕ್ ಮಾಡಿದ್ದೇ Asianet Suvarna News. ನಂತರ ನಮ್ಮ ವರದಿಯ ಬೆನ್ನಲ್ಲೇ ಒತ್ತಡ ಜಾಸ್ತಿ ಆಗತ್ತೆ, ನಾಗೇಂದ್ರ ಅವರ ಸಚಿವಗಿರಿ ಹೋಗುತ್ತೆ. ಆ ನಂತರ suvarna news ವರದಿಯ ಬೆನ್ನಲ್ಲೇ ಎಸ್ಐಟಿ ತನಿಖೆಗೆ ಆದೇಶ. ಮಾಜಿ ಸಚಿವ ನಾಗೇಂದ್ರ, ಶಾಸಕ ದದ್ದಲ್ ಅವರನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಮೇ ಇಪ್ಪತ್ತಾರು ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆಗೆ ಶರಣಾದದ್ದು. ಆ ಸುದ್ದಿಯನ್ನ ಕೂಡ ಬ್ರೇಕ್ ಮಾಡಿದ್ದು Asianet Suvarna News ಮೊದಲಿಗೆ. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಆದ ಬೆಳವಣಿಗೆಗಳನ್ನ ಇಂಚಿಂಚು ಮಾಹಿತಿಯನ್ನ ಎಳೆ ಎಳೆಯಾಗಿಡ್ತಾ ಬಂದಿದೆ. ಮೇ ಇಪ್ಪತ್ತೆಂಟಕ್ಕೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ದೂರನ್ನ ದಾಖಲಿಸುತ್ತೆ. ಮೇ ಮೂವತ್ತೊಂದಕ್ಕೆ ಬ್ಯಾಂಕ್ಗೆ ವಂಚನೆ ಅಂತ ಸಿಬಿಐಗೆ ಯೂನಿಯನ್ ಬ್ಯಾಂಕ್ ದೂರು ಕೊಟ್ಟ ಬೆನ್ನಲ್ಲೇ ಹಗರಣದ ತನಿಖೆಗೆ ಎಸ್ಐಟಿ ರಚನೆ ಮಾಡುತ್ತೆ ರಾಜ್ಯ ಸರ್ಕಾರ. ಜೂನ್ ಒಂದಕ್ಕೆ ನಿಗಮದ ಎಂಡಿ ಪದ್ಮನಾಭ್, ಲೆಕ್ಕಾಧಿಕಾರಿ ಪರಶುರಾಮ್ ಅವರ ಬಂಧನವಾಗುತ್ತೆ. ಜೂನ್ ಐದಕ್ಕೆ ನಾಗೇಂದ್ರ ಆಪ್ತರಾದಂತಹ ನೆಕ್ಕುಂಟಿ ನಾಗರಾಜ್ ಮತ್ತು ನಾಗೇಶ್ವರ್ ರಾವ್ ಅರೆಸ್ಟ್ ಆಗ್ತಾರೆ. ಜೂನ್ ಆರಕ್ಕೆ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಚಿವರಾಗಿದ್ದಂತಹ ನಾಗೇಂದ್ರ ಅವರು ಸಚಿವಗಿರಿ ಹೋಗುತ್ತೆ, ರಾಜೀನಾಮೆ ಕೊಡಬೇಕಾಗತ್ತೆ. ಜುಲೈ ಐದಕ್ಕೆ ನಾಗೇಂದ್ರಗೆ ವಿಚಾರಣೆಗೆ ಬರೋದಕ್ಕೆ ಎಸ್ಐಟಿ ನೋಟಿಸ್ ಕೊಡುತ್ತೆ. ಆ ನಂತರ ನಿನ್ನೆ ವಿಚಾರಣೆಗೆ ಹಾಜರಾಗ್ತಾರೆ ಮಾಜಿ ಸಚಿವ ನಾಗೇಂದ್ರ ಮತ್ತು ಶಾಸಕ ದದ್ದಲ್. ಇದೆಲ್ಲದರ ನಡುವೆ ಇವತ್ತು ಇಡಿ ಎಂಟ್ರಿ ಕೊಟ್ಟದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.